Sanchar Times Kannada news Gauribidanur ವರದಿ. ಗೌರಿಬಿದನೂರು ನಗರದ ಎಸ್ಎಸ್ಇಎ ಪದವಿಪೂರ್ವ ಕಾಲೇಜಿನ ಆವರಣದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ ರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮತ್ತು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಹೆಚ್ಚುವರಿ ಅಧೀಕ್ಷಕರಾದ ರಾಜ ಇಮಾಮ್ ಕಾಸಿಂ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀನಿವಾಸ್ ಮೂರ್ತಿಯವರು, ಕಾಲೇಜಿನ ಪ್ರಾಂಶುಪಾಲರು, ಉಪಾಧ್ಯಾಯರು, ವಿದ್ಯಾರ್ಥಿಗಳು, ಗೌರಿಬಿದನೂರು ತಾಲೂಕು ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣರವರು, ಗೌರಿಬಿದನೂರು ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ರವರು ಭಾಗವಹಿಸಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿದರು.
ನಿಮ್ಮ ಶಾಲೆಯ ಒಳಗೆ ಹೊರಗೆ, ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮಗೆ ಅಂದರೆ ಮಕ್ಕಳು, ಮಗು ಅಂದರೆ ಯಾರು ಸರ್? ನಾವು ದೊಡ್ಡವರಾಗ್ಬಿಟ್ಟಿದ್ವಿ ಸರ್, ನಾವು ಮಗು ಹೇಗಾಗ್ತೀವಿ ಅಂತ ನೀವು ಕೇಳ್ಬೋದು. ಕಾನೂನನ್ನು ಹೇಗೆ ಪರಿಭಾವಿಸುತ್ತೆ ಅಂದರೆ ಹದಿನೆಂಟು ವರ್ಷ ಒಳಗಿನ ಎಲ್ಲರನ್ನೂ ಕೂಡ ಮಗು ಅಂತ ಕರೆಯುತ್ತೆ. ಸೊ ಅಂತಹ ಮಕ್ಕಳು ಏನು ಅವರ ಮೇಲೆ ಆಗ್ತಕ್ಕಂತಹ ದೌರ್ಜನ್ಯಗಳು ಮತ್ತು ಅವರ ಹಕ್ಕುಗಳನ್ನು ಕಸಿದುಕೊಳ್ತಕ್ಕಂತಹ ಕೆಲವು ಪ್ರಯತ್ನಗಳನ್ನು, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಕಾನೂನುಬದ್ಧ ವಿಧಿಬದ್ಧ ನಿಯಮಗಳು, ಕಾಯ್ದೆಗಳು ಮತ್ತು ಅವುಗಳನ್ನು ಇಂಪ್ಲಿಮೆಂಟ್ ಮಾಡುವಂತಹದ್ದು ಜಾರಿಗೆ ತರುವಲ್ಲಿ ಇಲಾಖೆಗಳು ಏನು ಪ್ರಾಧಿಕಾರಗಳು ಇದ್ದಾವೆ, ಸರ್ಕಾರದ ಇಲಾಖೆಗಳ ಏನು ಜವಾಬ್ದಾರಿ ಅನ್ನೋದನ್ನು ನಾವೆಲ್ಲರೂ ಒಂದು ಅರಿಯಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು N C P C R ಅಂತೇಳಿ National Commission for Children Rights Protection ಅಂತ ಒಂದು ಕಮಿಷನ್ ಇದೆ. ಆ ಕಮಿಷನ್ನು ಒಂದು ಮಾರ್ಗಸೂಚಿ ಮಾಡಿದೆ, ಚೆಕ್ ಲಿಸ್ಟ್ ಮಾಡಿದೆ, ಮಕ್ಕಳ ಸುರಕ್ಷತೆಗೆ ಏನೇನು ಕ್ರಮ ವಹಿಸಬೇಕು ಸರ್ಕಾರ ಆಗಲಿ ಇಲಾಖೆಗಳಾಗಲಿ ಅಂತ. ಅವುಗಳ ಅನ್ವಯ ಪ್ರತಿಯೊಂದು ಶಾಲೆಯಲ್ಲಿ ಸಹ ಶಾಲಾ ಸುರಕ್ಷತಾ ಸಮಿತಿಯನ್ನ ಹೊಂದಿರಬೇಕು. ಅವು ಕಾಲಕಾಲಕ್ಕೆ ಚೆಕ್ ಲಿಸ್ಟ್ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ಜಾರಿಗೊಳಿಸುವಂತಹ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಈ ಮುಖ ಮೂಲಕ ಮಕ್ಕಳ ಸುರಕ್ಷತೆಗೆ ಆದ್ಯತೆ ವಹಿಸಬೇಕು ಅಂತೇಳಿ ಈ ಒಂದು ಶಾಲಾ ಸುರಕ್ಷತಾ ಸಮಿತಿಯನ್ನ ನಾವು ರಚನೆ ಮಾಡಿದ್ದೇವೆ. ಇದು ನಮ್ಮ ಗೌರಿಬಿದನೂರು ತಾಲೂಕಿನ ಮುನ್ನೂರ ಆರು ಶಾಲೆಗಳಲ್ಲಿ ಇವತ್ತು ಜಾರಿಗೆ ಬರ್ತಾ ಇದೆ. ನೂರು ಜನ ಪೊಲೀಸ್ ಸಿಬ್ಬಂದಿಗಳು ನೂರು ಪ್ರಮುಖ ಗ್ರಾಮಗಳಲ್ಲಿ, ನಮ್ಮ ಎ ಗ್ರಾಮಗಳು ಅಂತ ನಾವು ಕರಿತೀವಿ, ಪ್ರಮುಖ ಗ್ರಾಮಗಳಲ್ಲಿ ಇವತ್ತು ಇದನ್ನು ಉದ್ಘಾಟನೆ ಮಾಡಿ ಆ ಸಭೆಯನ್ನು ನಡೆಸ್ತಾ ಇದ್ದಾರೆ. ಈ ಅದರ ಪ್ರಮುಖ ಅಂಶವಾಗಿ ಭಾಗವಾಗಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ನೆರವೇರಿಸಿದ್ದಾರೆ. ಸಭೆಯನ್ನು ಕೂಡ ಕರೆದು ಮಾತನಾಡಿದ್ದಾರೆ. ಒಂದು ಆಟೋ ಆಕ್ಸಿಡೆಂಟ್ ಆಗಿ ಹದಿಮೂರು ಜನ ಮಕ್ಕಳಿಗೆ ತೀವ್ರತರವಾದಂತಹ ಗಾಯಗಳಾಯಿತು.
ಒಂದು ಶಾಲೆಯಲ್ಲಿ ಸ್ಪೋರ್ಟ್ಸ್ ನಡೀತಿರ್ಬೇಕಾದ್ರೆ ಶಾಮಿಯಾನ ಗಾಳಿಗೆ ಎದ್ದು ಮೇಲ್ಗಡೆ ಸುಮಾರು ಮಕ್ಕಳು ಒಂದು ಹದಿನೈದು ಇಪ್ಪತ್ತು ಜನ ಮಕ್ಕಳು ಗಾಯಗೊಂಡು ಒಬ್ರು ಮರಣ ಹೊಂದಿದ್ರು. ಒಂದು ಶಾಲೆಯ ಮಗು ಖಿನ್ನತೆಗೆ ಒಳಗಾಗಿ ಸುಸೈಡ್ ಮಾಡ್ಕೊಳ್ತು, ಆತ್ಮಹತ್ಯೆ ಮಾಡ್ಕೊಳ್ತು. ಇವುಗಳೆಲ್ಲವನ್ನ ನಮ್ಮ ಸಾರ್ವಜನಿಕರು ಖಂಡಿಸಿದ್ರು. ಏನು ಇಲಾಖೆಗಳು ಇವರೆಲ್ಲ ಏನ್ ಮಾಡ್ತಿದ್ದಾರೆ, ಎಲ್ಲರ ಜವಾಬ್ದಾರಿಗಳನ್ನ ಪಾಲನೆ ಮಾಡ್ಬೇಕಲ್ವಾ ಹಾಗೆ ಅಂತೇಳಿ. ಈಗಾಗಲೇ ಕಾಯ್ದೆ ಇದೆ, ನಿಯಮಗಳಿದ್ದಾವೆ, ಅದನ್ನು ಪರಿಣಾಮಕಾರಿಯಾಗಿ ನಾವು ಅನುಷ್ಠಾನಗೊಳಿಸಿರ್ಲಿಲ್ಲ ಅಂತಕ್ಕಂಥದ್ದನ್ನು ನಾವು ಒಪ್ಕೊಳ್ಬೇಕಾಗ್ತದೆ ಎಲ್ಲರೂ ಕೂಡ. ಇದು ಸ್ಟೇಟ್ ಅಂತ ಏನು ನಾವು ಕರಿತೀವಿ, ಇಲಾಖೆಗಳು, ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದಂಥ ಜವಾಬ್ದಾರಿ. ಅವುಗಳನ್ನ ಅವುಗಳಿಂದ ವಿಮುಕ್ತಿ ಆದರೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಹಾಗೆ ಅಂತೇಳಿ ನಾವು ಅದನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸುವಲ್ಲಿ ಈ ಕಣ್ಣಿಗೆ ಕಾಣ್ತಕ್ಕಂಥ ಮೂರ್ನಾಲ್ಕು ಘಟನೆಗಳನ್ನ ಹೊರತುಪಡಿಸಿ ನಿಮಗೆ ನಾನು ಒಂದು ಬಹಳ ಗಂಭೀರವಾದ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬೆಂಗ್ಳೂರಿಗೆ ಹೋಗ್ಬೇಕು, ಎರಡು ಗಂಟೆಗೆ ಬಸ್ ಹತ್ತಬೇಕು.
ಕಳೆದ ಮೂರು ವರ್ಷಗಳಲ್ಲಿ ತಾಲೂಕಿನಲ್ಲಿ ನೂರ ಹದಿನಾಲ್ಕು ಜನ ಹೆಣ್ಣು ಮಕ್ಕಳ ಮೇಲೆ, ಅದರಲ್ಲಿ ಒಂದು ಗಂಡು ಮಗು ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ.
ಹೌದಾ? ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀನಿ. ಸಾಯಂಕಾಲ ಆರು ಗಂಟೆಗೆ ಬಸ್ಸು.
ಇದು ಯಾರಿಗೆ ಕಣ್ಣಿಗೆ ಕಾಣದಾಗೆ ಯಾರು ಕೂಡ ಕಣ್ಸೋರು ಇಲ್ಲ, ಇದನ್ನ ಯಾರು ಕೂಡ ಮಾತಾಡೋರಿಲ್ಲ.
ಹೊರಡ್ತಾ ಇದ್ದೀನಿ. ಎಸ್ ಪಿ ಮಾತಾಡೋದನ್ನ ವಿಡಿಯೋ ಒಂಚೂರು ಕಳಿಸ್ಕೊಡಿ. S P additional ಏನು ಮಾತಾಡಿದ್ರು ಸಾಕು.
ಯಾಕೆಂದ್ರೆ ಆ ಮಗುವಿನ ಒಂದು ಆ, ಖಾಸಗಿತನಕ್ಕೆ ಎಲ್ಲಿ ಧಕ್ಕೆ ಆಗ್ತದೆ, ಅವರ ಐಡೆಂಟಿಟಿ ಎಲ್ಲಿ ಡಿಸ್ಕ್ಲೋಸ್ ಆಗ್ತದೆ ಅಂತೇಳಿ ಯಾರು ಕೂಡ ಇದ್ರ ಮೇಲೆ ದನಿ ಎತ್ತೋದಿಲ್ಲ.
ಇದೆಲ್ಲ ಆಗಿದೆ. ಹಾಂ,
ಸೊ ಈ ಕಾರಣಕ್ಕಾಗಿ ಈ ಒಂದು ದೌರ್ಜನ್ಯ ಎಲ್ಲಿವರೆಗೆ ಹೀಗೆ ಮುಂದುವರಿತದೆ, ಈ ಒಂದು ಕಾನೂನು ಮತ್ತು ಕಾಯ್ದೆಗಳಿಗೆ ಯಾವುದೇ ರೀತಿಯಾದಂತಹ ಅರ್ಥ ಇರೋದಿಲ್ಲ ಅಂತ ಹೇಳಿ ನಾವು ಭಾವಿಸಿ ಇವತ್ತು ಇದನ್ನ ಜಾರಿಗೆ ತಂದಿದ್ದೇವೆ.
ಗುಲ್ಬರ್ಗ ಹೋಗ್ಬೇಕು ಅದಕ್ಕೆ.
ಇದನ್ನ ನೀವುಗಳು ನಾವುಗಳು ಎಲ್ಲ ಸೇರಿ ಕೈ ಜೋಡಿಸಿ ನಾವು ಆ, ಜಾರಿಗೆ ತರಬೇಕಾಗ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಪೋಕ್ಸೋ ಕಾಯ್ದೆ ಆ, ಮಕ್ಕಳ ಮೇಲೆ ಮಕ್ಕಳ ಮೇಲೆ ಏನು ಆಗ್ತಕ್ಕಂಥ ದೌರ್ಜನ್ಯವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಕೂಡ ಕಾಯ್ದೆ ಜಾರಿಯಲ್ಲಿದೆ. ಸಾಕಷ್ಟು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮಕ್ಕಳು ಒಂದು ವಯೋಸಹಜ ಭಾವನೆಗಳಿಂದ ಪ್ರೀತಿ ಇನ್ನೊಂದು ಮತ್ತೊಂದು ಅಂತೇಳಿ ಹುಡುಗರ ಜೊತೆಗೆ ಓಡೋಗೋದು, ಮದುವೆ ಆಗುವಂಥದ್ದು, ಮತ್ತೆ ಗರ್ಭ ಧರಿಸಿ ನಂತರ ಅದು ಸೀರಿಯಸ್ ಆಗಿ ಒಂದು ಗಂಭೀರವಾದಂಥ ಅಪರಾಧ ಅಂತ ಅವರಿಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ಆಮೇಲೆ ಎಷ್ಟೋ ಜನ ಹುಡುಗರು ಜೈಲು ಪಾಲಾಗಿದ್ದಾರೆ ಮತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳು ಗರ್ಭ ಧರಿಸಿ ಅವರ ಜೀವನ ಹಾಳಾಗಿದೆ. ಇದು ದೈಹಿಕವಾಗಿ ಕೂಡ ಮಾನಸಿಕವಾಗಿ ಕೂಡ ಅವರು ಜರ್ಜರಿತರಾಗಿ ಹೋಗಿದ್ದಾರೆ. ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಒಂದು ಭಾವನೆ ಇದೆ, ತಪ್ಪು ಭಾವನೆ ಇದೆ. ಏನು ಅಂದ್ರೆ ನಾವು ಇಷ್ಟಪಟ್ಟು ಏನ್ ಬೇಕಾದ್ರೂ ಮಾಡ್ಬೋದು, ಯಾರು ಕೂಡ ಕೇಳಂಗಿಲ್ಲ ಅಂತ. ಅದು ತಪ್ಪು ಭಾವನೆ. ಒಂದು ಮದುವೆ ಆಗ್ಬೇಕಂದ್ರೂ ಕೂಡ ಗಂಡು ಗಂಡು ಮಕ್ಕಳಿಗೆ ಎಷ್ಟು ವಯಸ್ಸಾಗಿರ್ಬೇಕು? ಇಪ್ಪತ್ತೊಂದು ವಯಸ್ಸಾಗಿರ್ಬೇಕು. ಹೆಣ್ಮಕ್ಳಿಗೆ ಎಷ್ಟು ವಯಸ್ಸಾಗಿರ್ಬೇಕು? ಹದಿನೆಂಟು ವಯಸ್ಸಾಗಿರ್ಬೇಕು. ಸೊ ಇದರ ಒಳಗಡೆ ಯಾವುದೇ ಒಂದು ಒಪ್ಪಿತ ಲೈಂಗಿಕ ಕ್ರಿಯೆ ಕೂಡ ಅದು ಕಾನೂನು ಬಾಹಿರ ಅಂತ ಹೇಳಿ ಕರೀತಾರೆ. ಏನು ಈ ಕಾಯ್ದೆಯ ಸ್ವರೂಪ ಅಂತಂದ್ರೆ, ಈಗ ನಮ್ಮ ಮೂಕಾಂಬಿಕಾ ಮೇಡಮ್ ತಮಗೆ ಮಾತನಾಡ್ತಾರೆ. ಜೀವಾವಧಿ ಶೈ ಜೈಲು ಶಿಕ್ಷೆಯನ್ನ ಕೊಡುವಷ್ಟು ಮಟ್ಟಿಗೆ ಆ ಕಾಯ್ದೆಯಲ್ಲಿ ಪ್ರಬಲವಾದಂತಹ ಒಂದು ಶಿಕ್ಷೆ ಇದೆ. ಯಾರೇ ಕೂಡ ಈ ತರದೊಂದು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ರೆ ಅಂತಹವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ತದೆ. ಅದು ಅತ್ಯಾಚಾರ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಸ್ವರೂಪವಾದಂಥ ಲೈಂಗಿಕ ಹಲ್ಲೆ ಆಗಿರ್ಬೋದು. ಇದೆಲ್ಲ ನಿಮ್ಗೆ ಗೊತ್ತಿರಲಿ. ಸೊ ನಾವೆಲ್ಲ ಪ್ರತಿನಿತ್ಯ ನಿಮ್ಮ ತಂದೆ ತಾಯಿಗಳು ನಿಮಗೆ ತಾಯಿ ಮನೆಯಿಂದ ಕಳಿಸ್ಬೇಕಾದ್ರೆ ಹೇಳಿ ಕಳಿಸ್ತಾರೆ, ಎಲ್ಲಿ ಕೂಡ ಹುಷಾರಾಗಿರ್ಬೇಕು ಹೊರಗಡೆ ನೀವು ಗುಡ್ ಟಚ್ ಬ್ಯಾಡ್ ಟಚ್ ಕೇಳಿದಿರಲ್ಲ ಎಲ್ಲ? ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಕೇಳಿದ್ದೀರಾ? ಯಾರು ನಾವು ಕೇಳಿಲ್ಲ ಅಂತಾರೆ ಕೈ ಎತ್ತಿ ಪ್ರಾಮಾಣಿಕವಾಗಿ, ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಅಂತ. ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? Very good. So ನಿಮ್ಮೆಲ್ಲರಿಗೆ ಗೊತ್ತಿದೆ, ಯಾರು ಕೂಡ ನಿಮ್ಮ ಮೇಲೆ ದೈಹಿಕವಾದಂಥ ಆಕ್ರಮಣ ಮಾಡಬಾರ್ದು, ಅದಕ್ಕೆ ನೀವು ಅವಕಾಶ ಕೊಡಬಾರ್ದು. ನೀವು ಒಪ್ಪಿ ಕೊಟ್ಟರು ಕೂಡ ಅದು ಕಾನೂನು ಬಾಹಿರ ಆಗ್ತದೆ. ಇದನ್ನು ನೀವೆಲ್ಲ ಮನವರಿಕೆ ಮಾಡಿಕೊಂಡು ನೀವು ಒಂದು ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕಲ್ತ್ಕೊಂಡು ಶಿಕ್ಷಿತರಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ಆಸ್ತಿ ಆದರೆ ನೀವು ಪೊಲೀಸ್ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಅಥವಾ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಮುದಾಯಕ್ಕೆ ಒಳ್ಳೆಯ ಕೊಡುಗೆ ಕೊಟ್ಟ ಹಾಗೆ ಅಂತ ನಾನು ಹೇಳ್ತಾ, ಈ ಗೌರಿಬಿದನೂರಲ್ಲಿ ಗೌರಿಬಿದನೂರು ಸೇರಿದಂತೆ ಏನು ನಮ್ಮ ಆಂಧ್ರ ಗಡಿ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಭಾಗಗಳಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆ ಪೋಕ್ಸೋ ಕಾಯ್ದೆಯನ್ನು ನಿಯಂತ್ರಣ ಮಾಡಿ ಅದನ್ನು ಕಂಪ್ಲೀಟ್ ನಾವು ಝೀರೋ ಮಾಡಬೇಕಾದಂಥ ಹೊಣೆ ನಮ್ಮ ನಿಮ್ಮ ಮೇಲಿದೆ. ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಹಳ್ಳಿಗಳಲ್ಲಿ ಎಲ್ಲಿ ಚೈಲ್ಡ್ ಮ್ಯಾರೇಜ್ ಇರ್ತದೆ, ಎಲ್ಲಿ ಈ ಥರದ್ದು ಚೈಲ್ಡ್ ಲೇಬರ್ ಇರ್ತದೆ, ಜುವೆನಲ್ ಜಸ್ಟಿಸ್ ಆಕ್ಟ್ ಇರ್ತದೆ, ಚಿಕ್ಕ ಮಕ್ಕಳು ಕಳ್ತನಕ್ಕೆ ಇಳಿಯುವಂಥದ್ದು, ಅವನು ಸಣ್ಣ ಪುಟ್ಟ ಗಾಂಜಾ ಹೊಡಿತಾವನೆ, ಸಿಗರೇಟ್ ಸೇರ್ತಿದ್ದಾನೆ, ಈ ಥರದ್ದು ಸಣ್ಣ ಪುಟ್ಟ ಅಂದರೆ ಸಣ್ಣ ವಿಚಾರ ಕೂಡ ನೀವು ಅದನ್ನು ನೀವು ಇಲಾಖೆ ಗಮನಕ್ಕೆ ತರ್ಬೋದು, ನಿಮ್ಮ ಬೀಟ್ ಸಿಬ್ಬಂದಿಗಳ ಗಮನಕ್ಕೆ ತರ್ಬೋದು, ನಿಮ್ಮ ಟೀಚರ್ಸ್ ಗಮನಕ್ಕೆ ತರ್ಬೋದು. ಈಗ ಶಾಲಾ ಸುರಕ್ಷತಾ ಸಮಿತಿ ಆಗಿದೆ, ಅವ್ರ ಗಮನಕ್ಕೆ ಕೂಡ ನೀವು ತರ್ಬೋದು. ಆ ಥರ ತಂದಾಗ ನಾವು ಕೂಡ ಕ್ರಮ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ.
ಈ ತರ ಫೋರ್ಟೀನ್ತ್ ನವೆಂಬರ್ ಚಿಲ್ಡ್ರನ್ಸ್ ಡೇಗೆ ಈ ತರ ಅವಕಾಶ ಸಿಕ್ಕಿದೆ ನಿಮ್ಮೆಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡಕ್ಕೆ. ಸೊ ತುಂಬಾ ಸಂತೋಷ ಇದೆ ನನಗೆ. ಬೇರೆ ಬೇರೆ ಪಾಯಿಂಟ್ಸ್ ಬಗ್ಗೆ ಸುಮಾರು ಜನ ಮಾತಾಡಿದ್ದಾರೆ. ನಾನು ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಮಾತಾಡ್ತೀನಿ ನಿಮ್ಮೆಲ್ಲರ ಜೊತೆ. ಓಕೆ, ಸೊ ಫಸ್ಟ್ ಕ್ವಶನ್ ಏನಿದೆಯಾ ಅದು ಮೇಡಮ್ ಆಲ್ರೆಡಿ ಕೇಳಿದ್ದಾರೆ ಮೊದಲೇ. ಅವರದು ಟೈಮಲ್ಲಿ ಇಲ್ಲಿ ಏನಾಗ್ತಾ ಇದೆ ಅದು ಕೂಡ ಕೇಳಿದ್ದಾರೆ. ನಾನು ಮತ್ತೆ ಕೇಳ್ತೀನಿ, ಎಷ್ಟು ಜನಗೆ ಪೊಲೀಸ್ ಪೊಲೀಸ್ ನೋಡ್ತಾರೆ, ಪೊಲೀಸ್ದು ಭಯ ಇದೆ? ಎಷ್ಟು ಜನಗೆ ಭಯ ಇದೆ, ಎದುರು ಎದುರಿಸ್ತಾರೆ? ಕೈ ತೋರಿಸ್ತಿ. ಆ ಏನು ಭಯ ಇಲ್ಲ ಈಗ ಪೊಲೀಸ್ದು? ಇದೆಯಾ? ಇದೇ ಇಲ್ಲ, ಯಾವುದು ಭಯ ಇಲ್ಲ. ಆ ಇಲ್ವಾ? ಎಸ್, ನೋ, ನೋ ಸರ್, ಯಾವುದು ಭಯ ಇಲ್ಲ, ಯಾವುದು ಭಯ ಇಲ್ಲ ಅಂತ ನೋ ನೋ ಹೇಳಿ ಹೇಳಿ. ಗುಡ್. ಯಾವುದು ಭಯದ ಅವಶ್ಯಕತೆ ಇಲ್ಲ. ಯಾಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಇದೆ? ನಿಮ್ ಸಹಕಾರ ಬಗ್ಗೆ ಇದೆ, ನಿಮ್ ಸಹಾಯ ಬಗ್ಗೆ ಇದೆ, ನಿಮ್ ಸೆಕ್ಯೂರಿಟಿ ಬಗ್ಗೆ ಇದೆ, ನಿಮ್ ಸೇಫ್ಟಿ ಬಗ್ಗೆ ಇದೆ ಇಲ್ವಾ?
ಎಷ್ಟು ಜನ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ? ಯಾವಾಗ ಹೋಗಿದ್ದೀರಾ ಪೊಲೀಸ್ ಸ್ಟೇಷನ್ಗೆ? ಯಾರು ಕೈ ತೋರಿಸಿ, ಯಾರು ಯಾರು ಹೋಗಿದ್ದೀರಾ ಪೊಲೀಸ್ ಸ್ಟೇಷನ್ಗೆ? ಯಾರು ಹೋಗಿಲ್ಲ? ಹಾ, ಹೋಗಿದ್ದೀರಾ ಪೊಲೀಸ್ ಸ್ಟೇಷನ್ಗೆ? ಎಲ್ಲ ನೋಡಕ್ಕೆ ನೋಡಕ್ಕೆ ಎಷ್ಟು ಜನ ಹೋಗಿದ್ದಾರೆ? ಈ ಈ ತರ ಎಲ್ಲ ಅದೇ ಕೇಳ್ತಾ ಇದ್ದೀನಿ ನಾನು, ನೋಡಕ್ಕೆ ಎಷ್ಟು ಜನ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ? ಹಾ, ಗೌರಿಬಿದನೂರು ಟೌನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ? ಎಷ್ಟು ಜನ ಹೋಗಿದ್ದಾರೆ? ಕೈ ತೋರಿಸಿ. Very good, very good. Almost ninety percent ಜನ ಹೋಗಿದ್ದಾರೆ. ಹಾ, ಸೊ ಅಲ್ಲಿ ಬೇರೆ ಬೇರೆ ಹೇಗೆ ಪೊಲೀಸ್ದು ಕೆಲಸ ನಡೀತಾ ಇದೆ, ಏನೇನ್ ಕೆಲಸ ಮಾಡ್ತಾರೆ ಪೊಲೀಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಿಮ್ಗೆ? Very good. So ನನ್ಗೆ ಒಂದು ಕ್ವಶನ್ ಕೇಳ್ತೀನಿ, ಎಲ್ಲಾರು ಹೇಳಿ. ಪೊಲೀಸ್ದು ಎಮರ್ಜೆನ್ಸಿ ನಂಬರ್ ಏನಿದೆ? ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ನನ್ಗೆ, ಏನು ಯೂನಿಟಿ ಇಲ್ಲ ನಿಮ್ದು, ಜೋರಾಗಿ ಹೇಳಿ. So one one two number ಬಗ್ಗೆ ಹೇಳ್ತೀನಿ. ಒನ್ ಒನ್ ಟೂ ನಂಬರ್ ಹೇಗೆ ಯೂಸ್ ಆಗ್ತಾ ಇದೆ ಗೊತ್ತಾ? ಅದು ಎಮರ್ಜೆನ್ಸಿ ನಂಬರ್ ಇದೆ all over India, only Chikkaballapur district ಇಲ್ಲ, all over India same number ಇದೆ emergency number one one two. ನೀವು ಯಾವ್ದು ಜಾಗ ಇದ್ದೀರಾ, ಓನ್ಲಿ ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಬೆಂಗಳೂರು ಈ ತರ ಇಲ್ಲ. ನೀವು ದಿಲ್ಲಿಗೆ ಕೂಡ ಹೋಗಿದ್ದೀರಾ ಅಥವಾ ಮೈಸೂರಿಗೆ ಹೋಗಿದ್ದೀರಾ, ಬೇರೆ ಜಾಗಕ್ಕೆ ಹೋಗಿದ್ದೀರಾ, ಆ ಜಾಗದ್ದು ಕೂಡ ಸೇಮ್ ನಂಬರ್ ಇದೆ. All over India same number ಇದೆ. ನೀವು ಒನ್ ಒನ್ ಟೂ ನಂಬರ್ಗೆ ಡಯಲ್ ಮಾಡ್ತೀರಾ, ಅದು ಹೇಗೆ ವರ್ಕ್ ಆಗ್ತಾ ಇದೆ ಗೊತ್ತಾ? ಅವರು ನಿಮ್ ಲೊಕೇಶನ್ ಚೆಕ್ ಮಾಡ್ತಾರೆ, ಯಾವ ಜಾಗೆಯಿಂದ ಫೋನ್ ಮಾಡ್ತಾ ಇದ್ದೀರಾ. ಈಗ ನಾನು ಫೋನ್ ಮಾಡ್ತೀನಿ, ಅವ್ರಿಗೆ ಗೊತ್ತಾಗ್ತಾ ಇದೆ ಗೌರಿಬಿದನೂರಿಂದ ಫೋನ್ ಮಾಡಿದ್ದೀನಿ. ಸೊ ನಿಮ್ ಪಕ್ಕದಲ್ಲಿ ಯಾವ್ದು ಸ್ಟೇಷನ್ ಇದೆ, ಯಾವ್ದು ನಮ್ ಪೊಲೀಸ್ದು ಗಾಡಿ ಇದೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ ಅವರು, ನೋಡಿ ಇವರು ಈ ಸ್ಕೂಲಿಂದ ಫೋನ್ ಮಾಡಿದರೆ ಇವರಿಗೆ ಬೇಗ ಹೋಗಿ ಅಟೆಂಡ್ ಮಾಡಿ. ಸೊ ಈಗ ನಮ್ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ ಒನ್ ಒನ್ ಟೂ ಗೆ ಕಾಲ್ ಮಾಡ್ತಾರೆ, ಸೊ ರೆಸ್ಪಾನ್ಸ್ ಟೈಮ್ ಎಷ್ಟಿದೆ ಗೊತ್ತಾ? Twenty minutes. Within fifteen twenty minutes police attend ಮಾಡಕ್ಕೆ ಬರ್ತಾರೆ. ನೀವು ಫೋನ್ ಮಾಡ್ತಾರೆ, ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಪೊಲೀಸ್ ನಿಮ್ದು ಏನ್ ಸಮಸ್ಯೆ ಇದೆ, ಯಾಕೆ ನೀವು ಫೋನ್ ಮಾಡಿದ್ರೆ ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತಾರೆ, ಮತ್ತೆ ನಿಮ್ಮ ಹತ್ರ ನಿಮ್ಗೆ ಅಟೆಂಡ್ ಮಾಡಕ್ಕೆ ಬರ್ತಾರೆ. ಓಕೆ, ಸೊ ಯಾರು ಫೋನ್ ಮಾಡಿದಾರಾ ಒನ್ ಒನ್ ಟೂಗೆ? ಮಾಡಿಲ್ಲ, ಏನು ಅವಶ್ಯಕತೆ ಆಗಿಲ್ಲ. ಪ್ರ್ಯಾಂಕ್ ಕಾಲ್ ಮಾಡಿಲ್ಲ ಯಾರು? ಪ್ರ್ಯಾಂಕ್ ಕಾಲ್ ಮಾಡ್ತಾರ ಯಾರು ಒನ್ ಒನ್ ಟೂಗೆ ಪೊಲೀಸ್ಗೆ? ಓಕೆ. ಮತ್ತೆ ಇನ್ನೊಂದು, ಎಲ್ಲಾರು ಸೈಬರ್ ಕ್ರೈಮ್ ಬಗ್ಗೆ ಮಾತಾಡಿದ್ದಾರೆ. ಸೈಬರ್ ಕ್ರೈಮ್ ಬಗ್ಗೆ ಒಂದು ಹೆಲ್ಪ್ ಲೈನ್ ಇದೆ. Cyber crime help line number ಗೊತ್ತಾ? ಒನ್ ನೈನ್ ತ್ರೀ ಜೀರೋ ಬಗ್ಗೆ ಯಾರು ಮಾಹಿತಿ ಕೊಟ್ಟಿದ್ದೀರಾ ನಿಮ್ಗೆ?
ಒಂದು ಸೈಬರ್ ಕ್ರೈಮ್ದು ಕೂಡ ಎಮರ್ಜೆನ್ಸಿ ನಂಬರ್ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಮೊದಲಿಂದ ಟೂ ಟೂ ಇಯರ್ಸ್ ಇಂದ ನಡ್ತಾ ಇದೆ ಅದು ಒನ್ ನೈನ್ ತ್ರೀ ಜೀರೋ. ಯಾಕೆ ಇದು ಎಕ್ಸ್ಟ್ರಾ ನಂಬರ್ ಕೊಟ್ಟಿದ್ದಾರೆ? ಸೈಬರ್ ಕ್ರೈಮ್ಸ್ ಈಗ ತುಂಬಾ ಇನ್ಕ್ರೀಸ್ ಆಗಿದೆ. ಸೈಬರ್ ಕ್ರೈಮ್ಸ್ ಅಲ್ಲಿ ನೀವು ಮೇ ಬಿ ನಿಮ್ಮ ನ್ಯೂಸ್ ಅಲ್ಲಿ ನೋಡಿದಿರಾ, ಅದರ್ವೈಸ್ ನಿಮ್ಮ ಗಮನಕ್ಕೆ ಬಂದಿದೆ. ಏನ್ ಏನಾದ್ರೂ ಸೈಬರ್ ಫ್ರಾಡ್ ಆಗಿದೆ, ಅಕೌಂಟ್ ಇಂದ ದುಡ್ಡು ಕಟ್ ಆಗಿದೆ, ಆ ಟೈಮ್ಗೆ ಇದು ನಂಬರ್ ತುಂಬಾ ಯೂಸ್ಫುಲ್ ಇದೆ. ಏನಿದೆ ನಂಬರ್ ರಿಪೀಟ್ ಮಾಡಿ. ಸೊ ಯಾವುದು ನಿಮ್ ಗಮನಕ್ಕೆ ಬರುತ್ತೆ ಅಥವಾ ನಿಮ್ ಪೇರೆಂಟ್ಸ್ಗೆ ಸುಮಾರು ಟೈಮ್ಸ್ ಏನಿದೆ ಪೇರೆಂಟ್ಸ್ ಜೊತೆ ಜಾಸ್ತಿ ಆಗ್ತಾ ಇದೆ. ನಮ್ಗೆ ಇದು ಪ್ರತಿದಿನ ಕಂಪ್ಲೇಂಟ್ಸ್ ಬರ್ತಾ ಇದೆ. ಪೇರೆಂಟ್ಸ್ಗೆ ಯಾರು ಫೋನ್ ಮಾಡ್ತಾರ ಈ ತರ ಹೇಳಿದೀರಾ? ನಿಮ್ ಪೇರೆಂಟ್ಸ್ಗೆ ಯಾರು ಫೋನ್ ಮಾಡಿ ಕಿ ನಿಮ್ದು ಲಾಟ್ರಿ ಆಗಿದೆ, ಲಾಟ್ರಿಯಲ್ಲಿ ನಿಮ್ಗೆ ದುಡ್ಡು ಸಿಗುತ್ತೆ, ನಮ್ ಜೊತೆ ಅಕೌಂಟ್ಸ್ ಡೀಟೇಲ್ಸ್ ಶೇರ್ ಮಾಡಿ. ಅದರ್ವೈಸ್ ಯಾರು ಹೇಳ್ತಾರ ಕೆ ನೀವು ಇನ್ವೆಸ್ಟ್ ಮಾಡ್ತಾರ ಅಥವಾ ಜಾಸ್ತಿ ದುಡ್ಡು ಸಿಗುತ್ತೆ ನಿಮ್ಗೆ, ಜಾಸ್ತಿ ರಿಟರ್ನ್ ಸಿಗುತ್ತೆ, ಈ ತರ ಪೇರೆಂಟ್ಸ್ಗೆ ಯಾರು ಫೋನ್ ಮಾಡ್ತಾರ ನಿಮ್ ಗಮನಕ್ಕೆ ಬರುತ್ತೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು. ಯಾವ ನಂಬರ್ಗೆ ಕಂಪ್ಲೇಂಟ್ ಮಾಡ್ತಾರೆ? Very good. ಮತ್ತೆ ಮಕ್ಕಳದು ಸಹಾಯವಾಣಿ ಏನಿದೆ ಅದು ನಂಬರ್ ಕೂಡ ಮೇಡಮ್ ಡಿಸ್ಕಸ್ ಮಾಡಿದಾರ ನಿಮ್ ಜೊತೆಗೆ ಅಲ್ವಾ? ಸೊ ಈಗ ನಾರ್ಮಲ್ ಆಗಿ ನಾವು ಏನ್ ನೋಡ್ತಾ ಇದೀವಿ, ಸುಮಾರು ಸ್ಕೂಲ್ಗಳಲ್ಲಿ ಸ್ಟೂಡೆಂಟ್ಸ್ ಬರ್ತಾರೆ, ಟೂ ವೀಲರ್ಸ್ ಯೂಸ್ ಮಾಡ್ತಾರೆ. ಎಷ್ಟು ಜನ ಟೂ ವೀಲರ್ಸ್ ಇಂದ ಬರ್ತಾರೆ? ಸರಿ, ಅದು ಹೇಳಿ ನನ್ಗೆ, ನೀವು ಗಾಡಿ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ತೀರಾ ಟೂ ವೀಲರ್ ಎಷ್ಟು ವಯಸ್ಸು ಅಲ್ಲಿ ಸ್ಟಾರ್ಟ್ ಮಾಡ್ತೀರಾ? ಎಷ್ಟು? ಹದಿನೈದುಗೆ? ಫಿಫ್ಟೀನ್, ಸಿಕ್ಸ್ಟೀನ್, ಏಯ್ಟೀನ್. ಏಯ್ಟೀನ್ ಆದ್ಮೇಲೆ ಕೂಡ ಯಾವಾಗ ಲೈಸೆನ್ಸ್ ಸಿಕ್ಕಿದೆ ಓನ್ಲಿ ಆಮೇಲೆ ಸ್ಟಾರ್ಟ್ ಮಾಡಿ. ಓಕೆ. ಇನ್ನೊಂದು, ನಿಮ್ಗೆ ಎಷ್ಟು ಜನಗೆ ಪೇರೆಂಟ್ಸ್ ಡ್ರಾಪ್ ಮಾಡಕ್ಕೆ ಬರ್ತಾರೆ? ಕೈ ತೋರಿಸಿ. ನಿಮ್ ತಂದೆ ಅಥವಾ ತಾಯಿ ನಿಮ್ಗೆ ಡ್ರಾಪ್ ಮಾಡಕ್ಕೆ ಬರ್ತಾರೆ? ಅದೇ ಎಲ್ಲಾರು ತಂದೆ ತಂದೆ ಹತ್ರ ಟೂ ವೀಲರ್ ಇದೆನಾ? ಟೂ ವೀಲರ್ ಯೂಸ್ ಮಾಡ್ತಾರೇನಾ ಮನೆಯಲ್ಲಿ? ನಿಮ್ ಪೇರೆಂಟ್ಸ್ ಹತ್ರ ಹೆಲ್ಮೆಟ್ ಇದೆ, ಯೂಸ್ ಮಾಡ್ತಾರೆ? ಮಾಡಲ್ಲ. ನಾನಂತೂ ಯಾರಿಗೆ ನೋಡಿಲ್ಲ. ಹ ಮಾಡ್ತಾರೆ. ನಿಮ್ ತಂದೆ ಅವರು ನಿಮ್ಗೆ ಅವರು ಗಾಡಿ ಯೂಸ್ ಮಾಡ್ತಾರೆ, ಅವರು ಹೆಲ್ಮೆಟ್ ಯೂಸ್ ಮಾಡ್ತಾರೆ? ಮಾಡಲ್ಲ. ನಾನು ಯಾರಿಗೆ ನೋಡಿಲ್ಲ ಗೌರಿಬಿದನೂರಲ್ಲಿ ಹೆಲ್ಮೆಟ್ ಯೂಸ್ ಮಾಡ್ತಾರೆ. ಸೊ ಇನ್ನೊಂದು, ನೀವು ಎಲ್ಲಾರು ಇವತ್ತು ನನ್ಗೆ ಪ್ರಾಮಿಸ್ ಮಾಡಿ. ಏನ್ ಪ್ರಾಮಿಸ್? ನೀವು ಹೋಗಿ ಮನೆಗೆ ಇವತ್ತು ನಿಮ್ಮ ತಂದೆಯವರಿಗೆ ಏನ್ ಹೇಳ್ತೀರಾ? ನೆಕ್ಸ್ಟ್ ಟೈಮ್ ಗಾಡಿ ಡ್ರೈವ್ ಮಾಡ್ತಾರೆ ಸೊ ವಿದೌಟ್ ಹೆಲ್ಮೆಟ್ ಹೋಗ್ಬಾರ್ದು. ಓಕೆ, ಪ್ರಾಮಿಸ್ ಮಾಡ್ತೀರಾ?
నేర్పించినాడు బాగా బాగా నేర్పించినాడు.